ಹುಣಸೂರು ವಲಯ ಅರಣ್ಯ ಅಧಿಕಾರಿ ನಂದಕುಮಾರ್ ಅವರಿಗೆ ಸನ್ಮಾನ. ಹಾವುಗಳನ್ನು ಹಿಡಿದು ಅವರನ್ನು ರಕ್ಷಣೆ ಮಾಡುವ ಬಗ್ಗೆ ಅರಣ್ಯ ಇಲಾಖೆಯ ವತಿಯಿಂದ ತರಬೇತಿ ನೀಡಿ ಅವರಿಗೆ ಪ್ರಮಾಣ ಪತ್ರವನ್ನು ವಿತರಣೆ ಮಾಡಿದ ಹಿನ್ನೆಲೆಯಲ್ಲಿ ನಂದಕುಮಾರ್ ಅವರಿಗೆ ಸ್ನೇಕ್ ಶಿವರಾಜ್ ಅವರ ತಂಡ ಸನ್ಮಾನ ಮಾಡಿ ಗೌರವಿಸಲಾಯಿತು. ಇನ್ನು ಇದೇ ವೇಳೆ ನಂದಕುಮಾರ್ ಅವರು ತರಬೇತಿಯನ್ನು ಪಡೆದ ಸದಸ್ಯರಿಗೆ ಪ್ರಮಾಣ ಪತ್ರವನ್ನು ನೀಡಿ ಶುಭ ಹಾರೈಸಿದರು. ಇನ್ನು ವಾಲಂಟಿಯರಾಗಿ ಕೆಲಸ ಮಾಡುತ್ತಿರುವ ನಿಮಗೆ ದೇವರು ಒಳ್ಳೆಯದನ್ನು ಮಾಡಲಿ. ಇನ್ನು ಸರ್ಕಾರದಿಂದ ನಿಮಗೆ ಹಲವು ಅನುದಾನ ಹಾಗೂ ವಿವಿಧ ಯೋಜನೆಗಳ ಸಹಾಯ ನಿಮಗೆ ಸಿಗಲಿ ಎಂದು ಶುಭ ಹಾರೈಸಿದರು. ಇನ್ನು ಇದೇ ವೇಳೆ ಮಾತನಾಡಿದ ಸ್ನೇಕ್ ಶಿವರಾಜ್ ಅವರು, ಈ ಪ್ರಮಾಣ ಪತ್ರವನ್ನು ಪಡೆಯಲು ಕಾರಣಕರ್ತರಾದ ನಂದಕುಮಾರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈ ಮಟ್ಟಕ್ಕೆ ನಮ್ಮನ್ನು ತರಲು ನಂದಕುಮಾರ್ ಅವರೇ ಕಾರಣ ಎಂದು ನಂದಕುಮಾರ್ ಅವರಿಗೆ ಅಭಿನಂದನೆ ಸಲ್ಲಿಸಿದರು.
ವನ್ಯಜೀವಿ ಸಂರಕ್ಷಕರುಗಳು ಮೈಸೂರು ನಗರ ಜಿಲ್ಲೆ ವ್ಯಾಪ್ತಿಯಲ್ಲಿ ಎಚ್ ಡಿ ಕೋಟೆ, ಕೆ ಆರ್ ನಗರ, ಪಿರಿಯಾಪಟ್ಟಣ ಹಾಗೂ ಹುಣಸೂರಿನಲ್ಲಿ ಹಗಲಿರುಳು ಇಷ್ಟು ವರ್ಷಗಳ ಕಾಲ ನಾವೆಲ್ಲರೂ ಕೂಡ ಸರಿಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಾವಿಲ್ಲಿ ವನ್ಯಜೀವಿ ಸ ಕ್ಷೇತ್ರದ ಸಂರಕ್ಷಣೆ ಅಂತ ಹೇಳಿದ್ರೆ ಹಾವುಗಳನ್ನ ಇದನ್ನ ಬಂದು ಜನನಿಬಿಡ ಪ್ರದೇಶದಲ್ಲಿ ಬಂದಂಥ ಹಾವುಗಳನ್ನ ನಾವು ನಮ್ಮ ನಂದಕುಮಾರ್ ಸರ್ ಅವರ ಕೆಲವು ವಿಚಾರ ನೇತೃತ್ವದಲ್ಲೂ ಕೆಲವು ಸಂರಕ್ಷಣೆ ಮಾಡಿದ್ದೀವಿ. ನಾವು ಇಷ್ಟು ವರ್ಷ ಸಂರಕ್ಷಣೆ ಮಾಡಿದ್ದಕ್ಕೆ ನಮ್ಗೆಲ್ಲೂ ಇಲ್ಲದ ಸಂತೋಷ ಇವತ್ತು ವಿಚಾರ ಏನು ಅಂತ ಅಂದ್ರೆ, ಈ ಈ ಒಂದು ಸರ್ಟಿಫಿಕೇಟ್ಗೋಸ್ಕರ ನಾವು ಬಹಳಷ್ಟು ಕಷ್ಟಪಟ್ಟು ಇದಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತು ಇಲ್ಲಿಂದ ಬೆಂಗಳೂರುವರೆಗೂ ನಮ್ಮನ್ನ ಪಿ ಸಿ ಸಿ ಎಫ್ಗೆ ಹೋಗಿ ಆದೇಶ ಹೊರಡ್ಸ್ಕೊಂಡು ಇದನ್ನೊಂದು ಕಾರ್ಯಾಗಾರ ಶಿಬಿರ ಮಾಡಿಸಿ ಇವತ್ತು ನಮಗೆಲ್ಲ ಸಂತೋಷ. ಏನು ಸಂತೋಷ ಅಂತ ಹೇಳಿದ್ರೆ, ನಾವು ಲೋಕಲ್ ವೈಸ್ ಯಾರು ಅಪಾಯಿಂಟೆಡ್ ಅಲ್ಲ, ನಾವು ಯಾರು ಸರ್ಕಾರದ ಕೆಲಸಗಾರರುಗಳು ಕೂಡ ಅಲ್ಲ, ನಾವು ಸರ್ಕಾರದ ಅಧಿಕಾರಿಗಳು ಕೂಡ ಅಲ್ಲ. ಮೊದಲನೇದಾಗಿ ಕಾನೂನು ಬಾಹಿರವಾಗಿ ನಾವು ಆ ಹಿಡಿಯೋದೇ ಮೊದಲನೇ ತಪ್ಪು, ಅದನ್ನ ಸಾಗಾಟ ಮಾಡೋದು ಎರಡನೇ ತಪ್ಪು, ಅದನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡೋದು ಮೂರನೇ ತಪ್ಪು. ಇದಕ್ಕೆ ಇಷ್ಟೆಲ್ಲ ಗೊತ್ತಿದ್ದು ಅವಕಾಶಗಳು ಮಾಡಿಕೊಟ್ಟು ನಮ್ಗೆ ಅಷ್ಟು ಕಾಂಪ್ಲಿಕೇಟೆಡ್ ಇತ್ತು, ಈ ಥರ ಆ ಥರ ಹಿಡಿತಾರೆ, ಈ ಥರ ಹಿಡಿತಾರೆ ಅಂತ ಹೇಳಿದ್ರು ಕೂಡ ನಮಗೆ ಇಷ್ಟು ವರ್ಷ ಒಂದು ನಾಲ್ಕು ವರ್ಷ ಆಯಿತು ನಮ್ಮ ಸಾಹೇಬರು ಬಂದು ನಾಲ್ಕು ವರ್ಷ ಅವಕಾಶ ಮಾಡಿಕೊಟ್ಟು ಎಲ್ಲ ನಮ್ಮ ತಂಡದ ಸದಸ್ಯರು ನಮ್ಮೆಲ್ಲ ಅಣ್ಣ ತಮ್ಮಂದಿರಿಗೆ ಒಂದೊಂದು ಸರ್ಟಿಫಿಕೇಟ್ಗಳನ್ನ ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಯಾರು ಕೂಡ ದೊಡ್ಡವರಲ್ಲ, ದೊಡ್ಡವರಾಗಿದ್ರೆ ಶ್ರೀಮಂತರುಗಳಾಗಿದ್ರೆ ಈ ರೆಸ್ಕ್ಯೂ ಫೀಲ್ಡ್ಗೆ ಆ ವಿಡಿಯೋ ಕೆಲಸಕ್ಕೆ ಬರ್ತಿರ್ಲಿಲ್ಲ. ಪ್ರತಿ ದಿವಸ ಕೂಲಿಗಾರರೇ ಆಗಿರ್ತೀವಿ. ನಾವು ಹೊರಗಡೆ ಹೋಗಿ ಕೂಲಿ ಮಾಡಿ ಒಂದು ಸಾವಿರ ಸಂಪಾದನೆ ಮಾಡ್ತು ಅಂತಂದ್ರೆ ನಿಯತ್ತಾಗಿ ಮಾಡ್ಬೋದು ನೀಟಾಗಿ. ಬಟ್ ನಾವು ಆ ವಿಡಿಯೋ ಫೀಲ್ಡ್ಗೆ ಬಂದ್ಬಿಟ್ಟು ಒಂದೊಂದು ದಿವಸ ದುಡ್ಡೇ ಇರಲ್ಲ ನಮಗೆ, ಕೆಲಸದ ಹತ್ರ ಇದ್ರು ಜನಗಳು ಹುಡಿಕೊಂಡು ಬಂದು ನಮಗೆ ಬರೀ ಐವತ್ತು ರೂಪಾಯಿ ನೂರು ರೂಪಾಯಿ ಪೆಟ್ರೋಲ್ ಚಾರ್ಜ್ ಇಸ್ಕೊಂಡು ನಾವು ಇವತ್ತು ಈ ಈ ಸಂರಕ್ಷಣಾ ಕ್ಷೇತ್ರದಲ್ಲಿ ಅರಣ್ಯ ಪರಿಸರ ವನ್ಯಜೀವಿ ಸಂರಕ್ಷಣಾ ಸಮಾಜ ಅಂದ್ರೆ ಈ ಯೂನಿಯನ್ನ ಮಾಡ್ಕೊಂಡು ಇವತ್ತು ನಾವು ನಮ್ಮ ವಲಯ ಅರಣ್ಯ ಅಧಿಕಾರಿಗಳಾದಂಥ ನಂದಕುಮಾರ್ ಸರ್ ಹಾಗೂ ನಮ್ಮ ಎ ಸಿ ಎಫ್ ಮಹದೇವಯ್ಯ ಸಾರು ಹಾಗೂ ಹಿಂದಿನ ನಮ್ಮ ಡಿ ಎಫ್ ಆದಂಥ ಸೀಮಾ ಮೇಡಮು, ನಮ್ಮ ಸಿ ಎಫ್ ಮಾಲತಿ ಪ್ರಿಯ ಇವರ ಒಂದು ಕೃಪಾ ಕಟಾಕ್ಷದಿಂದ ನಮ್ಮೆಲ್ರಿಗೂ ಕೂಡ ಒಂದು ತರಬೇತಿ ಕಾರ್ಯ ಮಾಡಿ ಬಹಳ ಕಾಂಪ್ಲಿಕೇಟೆಡ್ ಆತುರವಾಗಿ ಮಾಡಿ ನಮಗೆ ಒಂದು ಈ ಪ್ರಶಂಸನ ಪತ್ರ ಅಂದ್ರೆ ಒಂದು ಈ ಸರ್ಟಿಫಿಕೇಟ್ನ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಎಕ್ಸ್ಪೆಷಲಿ ಜಾ ಎಲ್ಲ ಹೇಳ್ಬೇಕಂದ್ರೆ ಎಲ್ಲರೂ ಪರವಾಗಿ ನಾನು ನಮ್ಮ ಹುಣಸೂರು ವಲಯ ಅರಣ್ಯ ಅಧಿಕಾರಿಗಳಾದಂಥ ನಂದಕುಮಾರ್ ಸರ್ಗೆ ಈ ಕ್ರೆಡಿಟು ಸಲ್ಲಿಸಬೇಕು ಅಂತೀವಿ. ನಮ್ಮೆಲ್ಲ ಇಪ್ಪತ್ತೊಂದು ಇಪ್ಪತ್ತ್ಮೂರು ಜನರ ತಂಡದ ಸದಸ್ಯರು ಕೂಡ ಇವರನ್ನ ನಾವು ಏನೋ ಒಂದು ಸಣ್ಣದಾಗಿ ಕಿರು ಕಾಣಿಕೆಯಾಗಿ ಸನ್ಮಾನಿಸ್ಬೇಕು ಅನ್ಕೊಂಡು ಬಂದು, ಹಾಗಾಗಿ ನಮ್ಮ ಸಾಹೇಬ್ರಿಂದ ತುಂಬ ಒಳ್ಳೇದಾಗಿದೆ. ನೆಕ್ಸ್ಟು ಇದೇ ಥರ ಮಾಡ್ಕೊಡ್ಲಿ ಇರೋಸ್ವರಿ ದಿನ ಅಂತ ಹೇಳ್ಬಿಟ್ಟು ನಾನು ಕೇಳ್ತೀನಿ.
ಕ್ರಮ ಮಾಡಲೇಬೇಕಾಗಿದೆ. ಬಟ್ ಅದನ್ನ ನೀವೆಲ್ಲರೂ ಮಾಡಿದ್ದೀರಿ. ಇಲಾಖೆಯ ಸಪೋರ್ಟ್ ಅನ್ನೋದಕ್ಕಿಂತ ಇಲಾಖೆಯ ಅಧಿಕಾರಿ ವರ್ಗದವರು ಆ ಕಾಲದಲ್ಲಿ ಆ ಒಂದು ಸ್ಥಳಕ್ಕೆ ಹೋಗಿ ಅದನ್ನ ಹಿಡಿದು ಕಾಡಿಗೆ ಬಿಡೋಷ್ಟು ನಮಗೆ ಆ, ಸಮಯಗಳು ತೊಂದರೆ ಇರ್ತಿತ್ತು.
ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ.
ಹಾಗಾಗಿ ನಿಮ್ಮ ಸಹಕಾರದಿಂದ ಈ ಒಂದು ಈ ನಾಲ್ಕು ತಾಲೂಕಲ್ಲೂ ಕೂಡ ಶಿವರಾಜ್ ಅಂತ ಸುಮಾರು ಜನ ಇದ್ದಾರೆ, ಎಲ್ಲ ಪರಿಚಯ, ಹೆಸರುಗಳು ಪರಿಚಯ ಇಲ್ಲ, ಮರ್ತ್ ಮರ್ತಿದ್ದೀನಿ. ಎಲ್ಲರೂ ನೀವು ಮಾಡ್ತಾ ಇದ್ದೀರಿ. ಈಗ ನಮಗೆ ಫೋನ್ ಬರೋದೇ ಕಡಿಮೆ ಆಗಿದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ನಂಬರ್ ಕೊಟ್ಬಿಟ್ಟಿದ್ದೀನಿ, ಶಿವರಾಜ್ದು ಆಲ್ಮೋಸ್ಟ್ ಎಲ್ಲರೂ ಕೊಟ್ಟಿದ್ದೀನಿ, ಸಮೀರ್ದು ಒಂದು ಸ್ವಲ್ಪ ಕೊಟ್ಟಿದ್ದೀನಿ, ಬಾಕಿದು ಯಾರ್ದು ಇಲ್ಲ. ಎಲ್ಲರೂ ಶಿವರಾಜ್ಗೆ ಮಾಡ್ತಾರೆ. ನಾನು ಶಿವರಾಜ್ ಗೊತ್ತಂದ್ರೆ ಓ ಸರ್ ನಮ್ಮ ಇವರಲ್ವ ಸರ್ ಅಂತಾರೆ, ಅವರೇ ಮಾಡ್ತಾರೆ. ಹಾಗಾಗಿ ಅದನ್ನು ತಪ್ಪಿಸ್ತಿದ್ದಾರೆ. ಜೊತೆಗೆ ಅದು ಭಾಳ ಕಟ್ನಿಟ್ಟಲ್ಲಿ ಭಾಳ ಶ್ರದ್ಧೆಯಿಂದ ಅದನ್ನು ಹಿಡಿದು ಅದನ್ನು ಅದಕ್ಕೆ ಜೀವಾಪಾಯ ಆಗ್ದಾಗೆ ಅದನ್ನು ಹಿಡಿದು ಕಾಡಿಗೂ ಕೂಡ ಬಂದು ನಮ್ಮ ಒಂದು ಅನುಮತಿನ ಪಡೆದು ಎಲ್ಲಿ ಬಿಡಬೇಕು ಅಂತೇಳಿ ಮಾಡಿ ಮಾಡ್ತಾ ಇದ್ದೀರಿ. ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಯಾರಿಗೂ ಏನು ಅಪಾಯ ಆಗ್ದಾಗೆ ಫಸ್ಟ್ ನೀವು ಅದರ ಬಗ್ಗೆ ಕೇರ್ ತಗೊಂಡು ಅದನ್ನು ಹಿಡಿದು ಕಾಡಿಗೆ ಬಿಟ್ಟು ಜನರಿಗೆ ಆದಷ್ಟು ಸಹಾಯ ಸಹಕಾರ ನೀಡಿ ಅಂತ ನಾನು ಮನವಿ ಮಾಡ್ತೀನಿ.
ಫೋಟೋ ಆಮೇಲೆ ನಮ್ಮಲ್ಲಿ ವನ್ಯಜೀವಿ ಸಂರಕ್ಷಕ ಕ್ಷೇತ್ರ ತಂಡ ಅಂದ್ರೆ ಬರೀ ಹಾವಿಡಿಕೆ ಸೀಮಿತವಾಗಿರ್ಬೋದು, ಅಕ್ರಮ ಬೇಟೆಗಳಾಗಿರ್ಬೋದು, ಅಕ್ರಮ ಮರ ಕಳ್ಳಸಾಗಣೆ ಇರ್ಬೋದು.
ಎಲ್ಲನೂ ಇದು ಮಾಡಿ.
ನಾವು ಅಧಿಕಾರಿಗಳ ಜೊತೆ ಕೈ ಜೋಡಿಸಿ ನಿಂತಾಗ ನಮಗೆ ಇಂಥದ ಇನ್ನೂ ಹತ್ತು ಹಲವಾರುಗಳನ್ನ ಕೊಡ್ತಾರೆ. ನಾವು ಬರೀ ಹಾವು ಹಿಡ್ಕೊಳ್ಳೋದು, ಯಾವುದೋ ಸ್ಟೇಟಸ್ಸು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಇದೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಅದನ್ನು ಯಾರು ನಮ್ಮನ್ನ ಗುರುತಿಸಲ್ಲ. ನಾವು ಗುರುತಿಸ್ಕೋಬೇಕು ಅಂದರೆ ಅವ್ರ ಬೆನ್ನೆಲುಬಾಗಿ ಈಗ ನಾವು ಈಗ ಬೆಟ್ಟದ ಬೆಟ್ಟದಲ್ಲಿ ಬೆಂಕಿ ಬಿದ್ದಾಗ ಉಚಿತವಾಗಿ ಎರಡು ದಿವಸ ಮೂರು ದಿವಸ ನಾವು ಕೂಡ ಆ ಸೊಪ್ಪಿನಲ್ಲಿ ಬಡ್ದೋ ಆ ಥರ ಕಾಡುಗಳಿಗೆ ಬೆಂಕಿ ಬಿದ್ದಾಗ ಅಕ್ರಮ ಬೇಟೆಗಾರರು ಮತ್ತು ಅಕ್ರಮ ಮರ ಸಾಗಾಟ ಇರ್ಬೋದು, ಬೇರೆ ಏನೋ ಅಧಿಕಾರಿಗಳಿಗೆ ತೊಂದರೆ ಆಗ್ಬೋದು ಅಥವಾ.